ಇಲ್ಲ ಕನಕ, ನನಗೆ ಯಾಕೋ ಹಸಿವೆ ಆಗ್ತಾ ಇಲ್ಲ, ನೀನು ಹೋಗಿ ಊಟ ಮಾಡು.
ಯಾಕ್ರಿ, ಯಾಕೆ ಈ ರೀತಿ ಮಾತನಾಡ್ತಿದ್ದೀರಾ? ಇದೇನ್ರಿ, ಯಾವುದಾದ್ರೂ ಚಿಂತೆ ಮಾಡ್ತಾ ಇದ್ದೀರಾ? ಊಟ ಮಾಡೋಣ ಬಾ ಅಂತ ಹೇಳಿದ್ರು ಊಟಕ್ಕೆ ಬರ್ತಾ ಇಲ್ಲ. ಯಾಕ್ರಿ ಅಂತ ಮನಸ್ಸಿಗೆ ನೋವಾದ್ರೂ ಏನಾದ್ರೂ ಮಾಡ್ಕೊಂಡಿದ್ದೀರಾ? ಏನಾಗಿದೆ ರೀ?
ಏನಾಗಿದೆ ಎನ್ನುವುದರಲ್ಲಿ ಏನಿದೆ ಕನಕ? ಆ ಹೊರಲಾರದ ಭಾರವನ್ನು ಹೊತ್ತುಕೊಂಡು ಆ ಬೋ ಆ ನನಗೆ ಆ ಭಾರದ ನೋ ನೋವನ್ನು ತಾಳುವ ಶಕ್ತಿ ನನಗಾಗ್ತಾ ಇಲ್ಲ ಕನಕ, ನನಗಾಗ್ತಾ ಇಲ್ಲ. ಯಾವಾಗ ಹೊತ್ತ ಭಾರವನ್ನು ತೆಳಗಿಳಿಸುತ್ತೇನೆ ಎಂಬ ಹಂಬಲ ಮನವನ್ನು ಕೊರೆದು ಕೊರೆದು ಕತ್ತರಿಸಿ ತಿನ್ನುತ್ತಿದೆ ಕನಕ, ಕತ್ತರಿಸಿ ತಿನ್ನುತ್ತಿದೆ.
ರೀ ರೀ ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಕನಕ, ಮೊನ್ನೆ ಆ ವೆಂಕಟರೆಡ್ಡಿ ನನ್ನನ್ನು ಮನೆಗೆ ಕರೆಸಿ, ನೀನು ನಿನ್ನ ತಂದೆ ಮಾಡಿದ ಸಾಲವನ್ನು ಕೊಟ್ಟು ಹೋಗ್ತೀಯೋ ಅಥವಾ ಕಟ್ಟಿ ವಸೂಲಿ ಮಾಡಲೆಂದು ಕೆಟ್ಟ ಕೆಟ್ಟ ಮಾತನಾಡಿ ಕಳುಹಿಸಿದ. ಅವನಾಡಿದ ಮಾತು ತಂದೆ ಮಾಡಿದ ಸಾಲ ಮರಳಿ ಅವನ ಕೊರಳಿಗೆ ಕಟ್ಟಬೇಕಂದರೆ ಹೊಟ್ಟೆಯಲ್ಲಿರತಕ್ಕಂಥ ಸಿಟ್ಟು ರಟ್ಟೆಯಲ್ಲಿರತಕ್ಕ ರಟ್ಟೆಯಲ್ಲಿಲ್ಲದಂತಾಗಿದೆ ಕನಕ, ರಟ್ಟೆಯಲ್ಲಿಲ್ಲದಂತಾಗಿದೆ.
ಇದೇನ್ರಿ, ನಿಮ್ ತಂದೆಯವರು ಸಾಲ ಮಾಡಿದ್ದೀರಾ? ಇಲ್ಲ ರೀ, ನಾನಿದನ್ನು ಯಾವ ಕಾಲಕ್ಕೂ ನಂಬೋದಿಲ್ಲ. ಸಾಲವೆಂದರೆ ಸಾಕು ಅವರು ಭಯ ಪಡ್ತಾ ಇದ್ರು. ಅಷ್ಟೇ ಅಲ್ಲ, ಗಂಡಸನಿಗೆ ಗಂಡನೇ ಸಾಲ ಅಂತ ಹೇಳ್ತಾ ಇದ್ರು. ಉಪವಾಸ ಬಿದ್ದರೂ ಕೂಡ ಯಾರ ಹತ್ತಿರನೂ ಕೈ ಚಾಚಿದ್ದಿಲ್ಲ. ಅಂಥದ್ರಲ್ಲಿ ತಂದೆಯವರು ಸಾಲ ಮಾಡ್ತಾರೇನ್ರಿ? ಇಲ್ಲ ರೀ, ಇದು ಯಾಕೋ ವಿಚಿತ್ರವಾಗಿದೆ ರೀ.
ನನಗೂ ಕೂಡ ಹಾಗೇ ಎನಿಸುತ್ತಿದೆ ಕನಕ. ಆದರೆ ಸಾಕಷ್ಟು ಸಾಕ್ಷಿಯನ್ನು ಹುಟ್ಟಿಸಿ ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ನಮ್ಮ ತಂದೆ ಮಾಡಿದ ಸಾಲವನ್ನು ಇದೆ ಎಂದು ಹೇಳಿದಾಗ, ತಂದೆ ಮಾಡಿದ ಸಾಲವನ್ನು ಮಕ್ಕಳು ಹರಿಯುವರೆಂದು ಹಿರಿಯರಾದವರು ಹೇಳುತ್ತಾರೆ. ಅದೇವು ಸತ್ಯವೋ ಸುಳ್ಳೋ ಕೇಳಬೇಕೆಂದರೆ ನಮ್ಮ ತಂದೆಯೂ ಕೂಡ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಈಗ ಏನು ಮಾಡಬೇಕನ್ನುವುದು ನನಗೆ ತಿಳಿಯದಾಗಿದೆ ಕನಕ, ನನಗೆ ತಿಳಿಯದಾಗಿದೆ.
ರೀ, ಇದಕ್ಕೆ ನೀವೇನು ಚಿಂತೆ ಮಾಡಬೇಡಿ. ಬೀರಪ್ಪ ಮೈದನನ್ನ ಅವರ ಮನೆಗೆ ಕಳಿಸೋಣ. ನಿಮ್ಮ ತಂದೆ ಯಾವ ಕಾರಣಕ್ಕಾಗಿ ಸಾಲ ಮಾಡಿದ್ದಾರೆ ಅಂತ ಕೇಳೋಣ. ಆವಾಗ ಗೊತ್ತಾಗುತ್ತದ್ರಿ ಅವರ ನಾಟಕ ಏನು ಅಂತ.
ಬೇಡ ಕನಕ, ಬೇಡ. ನನ್ನ ತಮ್ಮನಿಗೆ ಮಾತ್ರ ನಮ್ಮ ಮನೆತನದ ಮೇಲೆ ಸಾಲ ಇದೆ ಅನ್ನುವುದು ಗೊತ್ತಾಗಬಾರದು. ಯಾವ ಕಷ್ಟ ಕೊರತೆ ಇಲ್ಲದ ಬೆಳೆದ ನನ್ನ ತಮ್ಮ ಹುಲಿಯಂತೆ ಬೆಳೆದ ಹುಲಿಯಾಗಿ ಬದುಕಬೇಕು ವಿನಃ ಮತ್ತೊಬ್ಬರಿಗೆ ಶರಣೆಂದು ಜೀವಿಸಬಾರದು.
ಅದಕ್ಕೆ ಒಂದು ತಿಂಗಳು ಒಳಗಾಗಿ ನಿಮ್ಮ ಸಾಲವನ್ನು ತೀರಿಸುತ್ತೇನೆ ಎಂದು ಮಾತು ತೆಗೆದುಕೊಂಡು ಬಂದಿದ್ದೇನೆ. ನೀನೊಂದು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಮಾಡಿದರೆ ಆ ಶ್ರೀಮಂತರ ಸಾಲವನ್ನು ತೀರಿಸುವುದಕ್ಕೆ ಸಾಧ್ಯ.
ಹೇಳ್ರಿ, ನಾನೇನ್ ಮಾಡ್ಬೇಕು ಹೇಳಿ.
ಏನೂ ಇಲ್ಲ ಕನಕ, ಆ ರೆಡ್ಡಿಯವರ ಸಾಲವನ್ನು ಹರಿದುಕೊಳ್ಳಬೇಕೆಂದರೆ ನಿಮ್ ಈ ವರ್ಷ ಯಾವ ಪೀಕು ಕೈಗೆ ಹತ್ತಿಲ್ಲ. ಅದಕ್ಕೆ ನಿನ್ನ ತವರಿನವರು ಕೊಟ್ಟ ಮೂರು ತೊಲಿ ಚಿನ್ನದ ಸರವನ್ನು ಕೊಟ್ಟು ಬಿಡು. ಅದನ್ನೇ ಮಾರಿ ಆ ರೆಡ್ಡಿಯವರ ಸಾಲ ಹರಿಯೋಣ.
ರೀ, ಇದೇನು ಹೇಳ್ತಾ ಇದ್ದೀರ ರೀ? ತವರಿನಿಂದ ಬಂದ ಬಂಗಾರದ ಆಭರಣ ನಾನು ಸಾಲ ಹರಿಯೋದಕ್ಕಾಗಿ ಕೊಡ್ಬೇಕೇನ್ರಿ?
ಹೊತ್ತು ಬಂದಾಗ ಕತ್ತೆಯ ಕಾಲು ಹಿಡಿದಾದರೂ ಜೀವನ ನಡೆಸಬೇಕೆಂದು ಹೇಳುತ್ತಾರೆ. ನಮ್ಮಂತ ನಮ್ಮನ್ನು ಬಿಡಲಾರದೆ ಬೆನ್ನು ಹತ್ತಿದ ಬಡತನ ಮುಂದೆ ನಮ್ಮ ಸಂಸಾರದ ಸ್ಥಿತಿ ಸರಿಯಾಗಿದ್ದು ನಮ್ಮ ಬಾಳು ನೌಕೆಗೆ ಬಂದಾಗ ನಿನ್ನ ಬಂಗಾರವನ್ನು ಮರಳಿ ಮಾಡಿಸಿಕೊಡುತ್ತೇನೆ ಕನಕ, ಮರಳಿ ಮಾಡಿಸಿಕೊಡುತ್ತೇನೆ.
ಅಣ್ಣ ಅತ್ತಿಗೆ.
ಬಾ ಬೀರಪ್ಪ.
ಅಣ್ಣ, ಯಾಕೋ ನಿನ್ನ ಒಡಲ ನುಡಿ ದುಃಖದ ದುಮ್ಮಾನದಿಂದ ಹೊರಬರುತ್ತಿದೆಯಲ್ಲ, ಏನಾಯ್ತಣ್ಣ?
ಇಲ್ಲ ಬೀರಪ್ಪ, ನನಗೇನೂ ಆಗಿಲ್ಲ.
ಸುಳ್ಳು ಹೇಳಬೇಡ ನೀನು. ನಿನ್ನ ಬೆನ್ನು ಹಿಂದೆ ಹುಟ್ಟಿ ನಿನ್ನ ಬೆನ್ನು ಒದ್ದು ಬಂದ ತಮ್ಮಣ್ಣ ನಾನು. ನಿನ್ನ ಮನದ ಕೊರಗು ನನಗೆ ಅರ್ಥವಾಗುವುದಿಲ್ಲವೇ? ನಿಜ ಹೇಳು, ಯಾವ ಕೊರಗು ನಿನ್ನನ್ನು ಕೊರೆದು ಕೊರೆದು ತಿನ್ನುತ್ತಿದ್ದನು ಎಂದು ಆ ನಿನ್ನ ಮನವನ್ನೇ ಕೊರೆದು ತಿನ್ನುವ ಹುಳುವನ್ನು ನಾನು ಹಿಡಿದು ತಂದು ಕತ್ತರಿಸಿ ಹಾಕುತ್ತೇನೆ. ಹೇಳಣ್ಣ, ಹೇಳು.
ಚಿಕ್ಕಪ್ಪ, ಚಿಕ್ಕಪ್ಪ,
ಯಾಕೋ ಆಕಾಶ್, ಯಾಕೆ ಹೇಳ್ತಾ ಇದೀಯ? ಯಾಕೋ ಏನಾಯ್ತು ನಿನಗೆ?
ಅಮ್ಮ, ಅವರು ನನ್ನನ್ನು ಹೊಡೆದು ಕಳಿಸಿದ್ರಮ್ಮ, ಹೊಡೆದು ಕಳಿಸಿದರು.
ಯಾರವರು ಆಕಾಶ್ ನಿನ್ನನ್ನು ಹೊಡೆದು ಕಳಿಸಿದವರು?
ಮತ್ಯಾರು ಅಲ್ಲ ಚಿಕ್ಕಪ್ಪ, ಆ ವೆಂಕಟರೆಡ್ಡಿಯ ಮನೆತನದವರು.
ಏನು, ನಿನ್ನನ್ನು ಹೊಡೆದು ಕಳಿಸಿದ್ರ? ಅವರೇ ಕಪ್ಪ ನಿನ್ನನ್ನು ಹೊಡೆದು ಕಳಿಸಿದರು?
ಜಾತಿಯಲ್ಲಿ ನಾವು ಸಣ್ಣ ಜಾತಿಯರೆಂದು ನೀನೇಕೆ ನಮ್ಮ ಪಕ್ಕದಲ್ಲಿ ಕುಳಿತಿದ್ದೀಯ ಅಂದು ಕುರುಬ ಸಮಾಜಕ್ಕೆ ಅವಮಾನ ಮಾಡಿ ಶಾಲೆಯಿಂದ ಹೊರಗೆ ತರಪ್ಪ, ಹೊರಗೆ ತಳ್ಳಿದರು.
ಏನು ನಿನ್ನ ಮೇಲೆ ಏನು ನಿನ್ನನ್ನು ಹೊಡೆದು ಶಾಲೆಯಿಂದ ಹೊರತಳ್ಳಿದ್ದಾರ?
ಆಕಾಶ್,
ಆಕಾಶ್, ಒಳಗಡೆ ಹೋಗಿ ಕೊಡ್ಲಿ ತೆಗೆದುಕೊಂಡು ಬಾ.
ಬೀರಪ್ಪ, ಏನ್ ಮಾಡ್ತಿದ್ದೀಯಾ ನೀನು?
ಅಣ್ಣ, ಕುಲ ಕುಲವೆಂದು ಕುಲಹೀನನಾಗಿ ಕುಲ ಗೆಟ್ಟು ಮಾತನಾಡಿ ಇಂದು ನನ್ನ ಮಗನ ಮೇಲೆ ಕೈ ಮಾಡಿ ಕಳಿಸಿದ ವೆಂಕಟರೆಡ್ಡಿ ಎದೆಗೆ ಒದ್ದು ಕ್ರಾಂತಿಕಾರಿ ರಕ್ತಕಾರಿ ಎಂದು ಬಿರುದಿನ ಹಮ್ಮೀರನಾದ ಆ ನನ್ನ ಕಾಳಭೈರನ ಪರಶುರಾಮನಿಂದ ಅವರ ಮುಂಡವನ್ನೇ ತೆಗೆದು ಸೊಕ್ಕಿನ ದೇಹದಿಂದ ಮೈಗೆ ಮದ ಬೇರಿ ನಿಂತ ಅವರ ರುಂಡವನ್ನೇ ತುಂಡು ತುಂಡಾಗಿ ಕಡಿದು ಕಂಡು ಕಂಡು ನಾಯಿಗಳಿಗೆ ಹಾಕಿ ಬರ್ತೇನೆ.
ಬೀರಪ್ಪ, ಚಿಕ್ಕವರ ಮಾತನ್ನು ಕೇಳಿ ಅವರೊಡನೆ ಜಗಳಕ್ಕೆ ಹೊರಟಿರುವಲ್ಲ, ಸ್ವಲ್ಪ ಬುದ್ಧಿ ಇದೆಯಾ ನಿನಗೆ?
ಅಪ್ಪ, ಯಾರಪ್ಪ ಚಿಕ್ಕವರು? ನಾನಂತೂ ಚಿಕ್ಕವನು ನಿಜ, ಆದರೆ ಮೊನ್ನೆ ನಿನ್ನನ್ನು ಮನೆಗೆ ಕರೆಸಿ ಹೊಡೆದು ಕರೆಸಿದಲ್ಲ ಆ ಹುಚ್ಚು ಸುಳಿ ಮಕ್ಕಳು ವೆಂಕಟರೆಡ್ಡಿ ಮನೆತನದವರು. ಅವಾಗ ನೀ ಅವಾಗ ನೀನು ಚಿಕ್ಕವನ? ಹೇಳಪ್ಪ, ಹೇಳು.
ಏನು, ನನ್ನ ನನ್ನ ಮೇಲೆ ಕೈ ಮಾಡಿ ಕಳಿಸಿದ್ದಾರ? ಹೇಳಣ್ಣ, ಯಾವ ಕಾರಣಕ್ಕಾಗಿ ನಿನ್ನ ಮೇಲೆ ಕೈ ಮಾಡಿದರು?
ಬೀರಪ್ಪ, ಅದು
ಅಣ್ಣ, ಅದು ಇದು ಎಂದು ಅಧಿಕ ಕಾಲ ಕಳೆಯುವ ಮಾತೇ ಬೇಡ ಅಣ್ಣ. ಹುಲಿ ಅಂತ ತಮ್ಮ ಮನೆಯಲ್ಲಿದ್ದರು ನಿನ್ನ ಮೇಲೆ ಕೈ ಮಾಡಿದ್ದಾರೆ ಅಂದರೆ ನಾನು ಬದುಕಿದ್ದು ಏನು ಸಾರ್ಥಕ ಅಣ್ಣ? ಗಂಡೆದೇ ಗಂಡ, ಚಂಡ ಪ್ರಚಂಡ, ಪುಂಡರಿಗೊಬ್ಬ ಪುರುಷ ಗಂಡನಾದ ಈ ಬೀರಪ್ಪ ನನ್ನನ್ನು ಕೆಣಕಿ ನಿನ್ನ ಮೇಲೆ ಕೈ ಮಾಡಿದ್ದಾರೆ ಅಂದರೆ ನಾನು ಬದುಕಿದ್ದು ಏನು ಸಾರ್ಥಕ? ಅವರನ್ನು ಜೀವಂತ ಬಿಡಲಾರೆ. ಎಲೆ ನೋ ದರ್ಪದ ದೌರ್ಜನ್ಯ ಅಧಿಕಾರದ ಅಂತಸ್ತಿನ ಮೇಲೆ ಕೊಳೆದು ಬಡವರನ್ನು ಮೆಟ್ಟಿ ಮರೆಯಬೇಕೆಂದು ಸಾವಿರಾರು ಆಸೆಯನ್ನು ಇಟ್ಟುಕೊಂಡಿರುವ ಕೋತಿನ ಮಕ್ಕಳನ್ನು ಕಟ್ಟಿ ಹೊತ್ತುಕೊಂಡು ಬಂದು ಆ ನಿನ್ನ ಚಪ್ಪಲಿಂದ ಅವರ ಮುಖಕ್ಕೆ ತಟ್ಟಿ ತಟ್ಟಿ ಹೊಡೆದಿದ್ದರೆ ನನ್ನ ಹೆಸರು ಬೀರಪ್ಪನೇ ಅಲ್ಲ.
ಬೀರಪ್ಪ, ನಿಲ್ಲು ಬೀರಪ್ಪ. ಕನಕ, ನಮ್ಮ ಮನೆಗೆ ಏನೋ ಕಾಯ್ದಿದೆಯೇನೋ?
ರೀ, ಏನೂ ಆಗೋದಿಲ್ಲ. ಯಾಕ್ರಿ, ಯಾಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ? ನೋಡಿ, ಆಗೋದು ಒಮ್ಮೆ ಆಗುತ್ತದೆ, ಅದು ಹಿಂದೆ ಆಗಿ ಹೋಗ್ಲಿ. ಬನ್ನಿ ಒಳಗಡೆ.